ಮದುವೆ ಆದ ಒಂದು ತಿಂಗಳವರೆಗೂ ನಿವೇದನಾ ಮತ್ತೆ ಸೌರಭ್ನ ಬದುಕಿನಲ್ಲಿ ಯಾವ ತೊಂದರೆಯೂ ಇರಲಿಲ್ಲ. ಸೌರಭ್ನ ತುಂಟಾಟಗಳಲ್ಲಿ ಅವರಿಬ್ಬರ ಬದುಕು ಸರಾಗವಾಗಿ ಸಾಗುವಾಗ್ಲೇ ಶೇಷಣ್ಣನವರ ಚಿಕ್ಕಪ್ಪನ ಮಗಳ ಮಗಳು, ಅಂದ್ರೆ ಶೇಷಣ್ಣನವರ ತಂಗಿ ಮಗಳು ಲಿಪಿಕಾ ಮನೆಗೆ ಬರ್ತಾಳೆ. ಅವಳನ್ನ ಕಂಡ ನಿವೇದನ ನಯವಾಗಿ ಮಾತಾಡಿ ಫ್ರೆಶ್ ಆಗಿ ಬರೋಕೆ ಹೇಳಿ ಅಡ್ಗೆ ಮನೆಗೆ ಹೋದ್ರೆ, ಫ್ರೆಶ್ ಆಗೋಕೆ ಹೋಗದ ಲಿಪಿಕಾ ನಿವೇದನಾಳ ಹಿಂದೆಯೇ ಹೋಗಿ, ನೀನೇನಾ ನನ್ನ ಹುಡುಗನನ್ನ ಮದುವೆ ಆಗಿರೋದು? ಪ್ರಪಂಚದಲ್ಲಿ ಎಲ್ಲೂ ಇಲ್ಲದ ಸುಂದ್ರಿ ಅಂತ ಎರಡು ಮಕ್ಳಿರೋ ತಾಯಿ ವಿಧವೆ ಆದ ನಿನ್ನನ್ನ ಮದುವೆ ಆಗಿದನ ನನ್ ಹುಡುಗ ಎಂದು ವ್ಯಂಗ್ಯವಾಗಿ ಹೇಳ್ತಾಳೆ ಲಿಪಿಕಾ. ತಕ್ಷಣ ಅವಳತ್ತ ತಿರುಗಿದ ನಿವೇದನ ಬಾಯ್ ತೆರೆಯೋ ಮುನ್ನವೇ, ಹಾಯ್, I am Lipika, ನಿನ್ ಗಂಡನ ಪ್ರೇಯಸಿ ಫ್ರಮ್ ಮುಂಬೈ ಅಂತ ವ್ಯಂಗ್ಯವಾಗಿ ಹೇಳಿ ಅವಳೆದುರು ಕೈ ಚಾಚ್ತಾಳೆ ಲಿಪಿಕಾ. ಮದುವೆ ಆಗಿ ಒಂದು ತಿಂಗಳವರೆಗೂ ನಿವೇದನಾಳ ಕಿವಿಗೆ ಈ ರೀತಿಯ ವ್ಯಂಗ್ಯದ ಮಾತುಗಳೇ ಬಿದ್ದಿರ್ಲಿಲ್ಲ. ಮೊದಲ ಬಾರಿಗೆ ಆ ರೀತಿಯ ಮಾತುಗಳನ್ನ ಕೇಳಿದ ನಿವೇದನ ಒಂದು ಕ್ಷಣ ಅಳಕಿದ್ರು. ಒಡನೆಯೇ ಸೌರಭ್ನನ್ನ ನೆನೆದು ತಾನು ಸಹ ಅವಳೆಡೆಗೆ ಕೈ ಚಾಚ್ತಾ, "Hello, I am Nivedana, wife of Saurabh" ಅಂತ ತನ್ನನ್ನ ತಾನು ಪರಿಚಯ ಮಾಡ್ಕೊಳ್ತಾಳೆ. ನಿವೇದನಾಳ ಮಾತಲ್ಲಿದ್ದ ದೃಢತೆ, ಅವಳ ಮೊಗದ ಮೇಲಿನ ಪ್ರಶಾಂತತೆ ಕಂಡು ಕರುಬಿದ ಲಿಪಿಕಾ, ಗೊತ್ತು ಗೊತ್ತು, ನೀನು ಸೌರಭ್ನ ಹೆಂಡತಿ ಅಂತ ಚೆನ್ನಾಗೇ ಗೊತ್ತು. ಅದಕ್ಕೆ ನಂಗೆ ಆಶ್ಚರ್ಯ ಆಗ್ತಾ ಇರೋದು. ಅಲ್ಲ, ನನ್ನ ಸೌರಭ್ಗೆ ಏನ್ ಕಮ್ಮಿ ಆಗಿತ್ತು ಅಂತ ಅವನು ನಿನ್ನನ್ನ ಮದುವೆ ಆದ ಅಂತ ಗೊತ್ತಿಲ್ಲ. ಅಂತಹ ಹುಡುಗನನ್ನ ಮದುವೆ ಆಗೋಕು ನನ್ನಂತ ಹೆಣ್ಣುಗಳು ಸಾಲ್ಗಟ್ಟಿ ನಿಂತಿದ್ರು. ಆದ್ರೆ ಅವನು ನಿನ್ನನ್ ಮದುವೆ ಆಗಿದ್ದಾನೆ. ನಿನ್ನಲ್ಲಿ ಅಂತಹ ವಿಶೇಷತೆ ಏನಿದೆಯೋ ನಾನಂತೂ ಕಾಣೆ. ಮದ್ವೆ ಆಗಿರೋ ಎರಡು ಮಕ್ಳಿದಾರೆ ನಿನಗೆ. ಸಾಲದಕ್ಕೆ ಸೌರಭ್ಗಿಂತ ದೊಡ್ಡವಳು ನೀನು. ನೋಡೋಕು ನನ್ನಷ್ಟು ಸ್ಟೈಲಿಶ್ ಆಗಿ ಮಾಡ್ರನ್ ಆಗಿಲ್ಲ. ಆದ್ರೂ ಅವನ್ ಯಾಕೆ ನಿನ್ನನ್ನ ಮದುವೆ ಆದ ಅನ್ನೋದೇ ತಿಳಿತಾ ಇಲ್ಲ ನನಗೆ. ಅವನೇನೋ ಚಿಕ್ಕವನು, ಸರಿ ತಪ್ಪು ಯಾವುದು ಅಷ್ಟಾಗಿ ತಿಳಿಯೋದಿಲ್ಲ. ಏನೋ ನಿನ್ ಮೇಲಿನ ಆಕರ್ಷಣೆಗೆ ಆಸೆ ಪಟ್ಟು ನಿನ್ನನ್ನ ಮದುವೆ ಆಗ್ಬೇಕು ಅಂದ್ರೆ ನಿನ್ಗೆ ಸ್ವಲ್ಪವಾದ್ರೂ ಬುದ್ಧಿ ಬೇಡ್ವಾ? ಅವನಿಗೆ ಒಳ್ಳೆ ರೀತಿಯಲ್ಲಿ ತಿಳಿ ಹೇಳ್ಬೇಕಿತ್ತು ತಾನೇ? ಅದು ಬಿಟ್ಟು ನೀನು ಕೂಡ ಅವನ್ ತಾಳಕ್ಕೆ ಕುಣಿದು ಮದುವೆ ಆಗಿದೆಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ ಎಂದು ಜೋರು ಮಾಡ್ದಂತೆ ಹೇಳ್ತಾಳೆ ಲಿಪಿಕಾ. ಅವಳ ಮಾತುಗಳನ್ನ ಕೇಳಿದ ನಿವೇದನ, ನೋಡಿ ಲಿಪಿಕಾ ಅವ್ರೆ, ನಿಮ್ಮ ಮಾತು ಹದ್ಬಸ್ನಲ್ಲಿ ಇದ್ರೆ ಒಳ್ಳೇದು. ನಿಮ್ಮ ಮಾತು ಮಿತಿ ಮೀರಿದ್ರೆ ನಾನು ಸಹ ಮಿತಿ ಮೀರಿ ಮಾತಾಡಬಲ್ಲೆ. ಆದ್ರೆ ಮನುಷ್ಯನ ವ್ಯಕ್ತಿತ್ವವನ್ನ ತೋರ್ಸೋದೇ ಆತನ ಮಾತುಗಳು ಅನ್ನೋ ನಾಣ್ಣುಡಿಯನ್ನ ನಂಬಿರೋಳು ನಾನು. ಹಾಗಾಗಿ ನಿಮ್ಮ ಮಾತುಗಳೇ ನಿಮ್ಮ ವ್ಯಕ್ತಿತ್ವವನ್ನ ತೋರ್ಸ್ಕೊಡ್ತು. ಅದಕ್ಕೋಸ್ಕರ ಸುಮ್ಮನಿದ್ದೀನಿ ಅಷ್ಟೇ. ನನ್ನನ್ನ ಕೆಣ್ಕೋ ಪ್ರಯತ್ನವನ್ನಂತೂ ಮಾಡಬೇಡಿ. ಮತ್ತೊಂದು ವಿಷಯ, ನಾಚಿಕೆ ಆಗೋ ಯಾವ ಕೆಲಸವನ್ನ ನಾನು ಮಾಡಿಲ್ಲ. ನನ್ನನ್ನ ಪ್ರೀತಿಸಿದ ಹುಡುಗನ ಜೊತೆಗೆ ಮದುವೆ ಆಗಿ ಜೀವನ ನಡೆಸ್ತಾ ಇದ್ದೀನಿ. ಇದರಲ್ಲಿ ನಾಚಿಕೆಗೇಡಿನ ಕೆಲಸ ಯಾವುದಿದೆ ನನಗೆ ಗೊತ್ತಿಲ್ಲ. ಈ ಮನೆಗೆ ನೀವು ಅತಿಥಿಯಾಗಿ ಬಂದಿದ್ದೀರಾ, ಅತಿಥಿಯಾಗಿ ಹೋಗೋದನ್ನ ಕಲಿತ್ಕೊಳ್ಳಿ. ಹಾಗೆ ನೀವು ನನ್ ಗಂಡನ್ ಪ್ರೇಯಸಿ ಇರಬಹುದು, ಆದ್ರೆ ನನ್ನ ಗಂಡ ನನಗ್ ಮಾತ್ರ ಪ್ರೇಮಿ ಅಂತ ಗಂಭೀರವಾಗಿ ನುಡಿದ ನಿವೇದನ ಎಚ್ಚರಿಕೆಯನ್ನೇ ಕೊಡ್ತಾಳೆ.
ಆದ್ರೆ ನಿವೇದನಾಳ ಮೊಗದ ಮೇಲಿನ ಪ್ರಶಾಂತತೆಯನ್ನ ನೋಡಿ ಅವಳು ಸಾಧು ಸ್ವಭಾವದವಳು ಅನ್ಕೊಂಡಿದ್ದ ಲಿಪಿಕಾಗೆ ನಿವೇದನ ಅಷ್ಟು ಗಂಭೀರವಾಗಿ ಎಚ್ಚರಿಕೆ ಕೊಟ್ಟಿದ್ಕೊಂಡು ಅವಳೆದುರು ತನಗೆ ಅವಮಾನ ಆಯ್ತು ಅನ್ಕೊಂಡು, ನೀನು ಸೌರಭ್ನನ್ನ ಇತ್ತೀಚೆಗೆ ನೋಡ್ತಾ ಇರಬಹುದು, ಆದ್ರೆ ನಾನು ಅವನನ್ನ ಚಿಕ್ಕಂದಿನಿಂದನೂ ನೋಡ್ತಾ ಇದ್ದೀನಿ. ನಾನೇ ಅವನಿಗೆ ಪ್ರಪೋಸ್ ಕೂಡ ಮಾಡಿದ್ದೆ. ಈಗ್ಲೂ ನಾನು ಅವನನ್ನೇ ಪ್ರೀತಿಸ್ತೀನಿ. ಅವಕಾಶ ಸಿಕ್ಕರೆ ಅವನನ್ನ ನಿನ್ನಿಂದ ಕಸ್ದು ನಾನೇ ಮದ್ವೆ ಆಗ್ತೀನಿ ಗೊತ್ತಾ ಅಂದಾಗ, ನೀವು ಅವರನ್ನ ಪ್ರೀತಿಸೋದು ಬಿಡೋದು ನಿಮ್ಮ ವೈಯಕ್ತಿಕ, ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಆದ್ರೆ ನನ್ನ ಗಂಡ ಹೇಗೆ ಅಂತ ನನಗೆ ಚೆನ್ನಾಗೇ ಗೊತ್ತು. ಅವರು ನನ್ನ ಹೊರತಾಗಿ ಮತ್ತೊಬ್ಬರ ಕಡೆ ತಿರುಗಿಯೂ ನೋಡೋದಿಲ್ಲ. ಇನ್ನು ಪ್ರೀತಿ ಪ್ರೇಮವೆಲ್ಲ ಬಹಳ ದೂರದ ಮಾತು. ಹಾಗೆ ಆಗಸದ ಚಂದ್ರಮನನ್ನ ಯಾರ್ ಬೇಕಾದ್ರೂ ಪ್ರೀತಿಸಬಹುದು, ಆದ್ರೆ ಆ ಚಂದ್ರ ಎಲ್ರನ್ನ ಪ್ರೀತಿಸ್ಲಾರ. ಅದೇ ರೀತಿ ನನ್ನ ಗಂಡನನ್ನ ನಿಮ್ಮಂತ ಎಷ್ಟೋ ಜನ ಹೆಣ್ಮಕ್ಳು ಇಷ್ಟಪಡಬಹುದು, ಪ್ರೀತಿಸಬಹುದು. ಆದ್ರೆ ನನ್ನ ಗಂಡ ಇಷ್ಟಪಡೋದು ಪ್ರೀತಿಸೋದು ಎಲ್ಲವೂ ನನ್ನನ್ನೇ ಅಂದವಳು ತನ್ನ ಪಾಡಿಗೆ ತಾನು ಅಡ್ಗೆ ಕಡೆಗೆ ಗಮನ ಕೊಟ್ರೆ ಕೋಪದಿಂದ ಕಾಲಪ್ಪಳಿಸಿ ತನಗೆ ತೋರಿಸಿದ ರೂಮಿನ ಕಡೆಗೆ ಹೋಗ್ತಾಳೆ ಲಿಪಿಕಾ. ಅವಳು ಹೋದದ್ದು ಖಾತ್ರಿಯಾದ ನಂತರ ದೀರ್ಘ ಶ್ವಾಸ ತೆಗೆದುಕೊಂಡು ಭಾರವಾದ ನಿಟ್ಟುಸಿರು ಬಿಡೋ ನಿವೇದನ ತನ್ನ ಹಣೆಯನ್ನ ನೀವ್ಕೊಳ್ತಾ ನಿಲ್ತಾಳೆ. ಲಿಪಿಕಾಳ ಎದುರು ತಾನು ಬಹಳ ಗಟ್ಟಿಗಿತ್ತೆ ಅಂತ ತೋರಿಸ್ಕೊಂಡಿದ್ರು ಅವಳು ಆಡಿದ ಮಾತುಗಳು ನಿವೇದನಾಳ ಮನಸ್ಸಿನ ಮೇಲೆ ತುಸು ಪರಿಣಾಮವನ್ನುಂಟು ಬೀರಿತ್ತು. ಈ ರೀತಿಯ ಮಾತುಗಳು ಬರಬಹುದು ಅಂತ ಮದುವೆ ಆಗೋ ಮೊದಲೇ ಸಾಕಷ್ಟು ಹೆದರಿದ್ದವಳು ಕೊನೆಗೂ ಸೌರಭ್ನ ಪ್ರೀತಿಗೆ ಮಣಿದು ಎಲ್ಲವನ್ನ ಎದುರಿಸೋ ತೀರ್ಮಾನ ಮಾಡಿದ ನಂತರವೇ ಮದುವೆ ಆಗಿದ್ಲು. ಇಲ್ಲಿವರೆಗೂ ಯಾರೂ ಏನು ಹೇಳಿರ್ಲಿಲ್ಲ. ಆದ್ರೆ ಮೊದಲ ಬಾರಿ ಲಿಪಿಕಾ ಹಾಗೆಲ್ಲ ಹೇಳ್ದಾಗ ಬೇಸರವಂತೂ ಆಗಿದ್ದು ಸುಳ್ಳಲ್ಲ. ಆದ್ರೂ ಲಿಪಿಕಾಳ ಮಾತಿನಿಂದ ಆದ ಬೇಸರಕ್ಕಿಂತ ಸೌರಭ್ ತನ್ ಮೇಲೆ ಇರ್ಸಿರೋ ಪ್ರೀತಿಯ ತೂಕ ಹೆಚ್ಚು ಅಂತ ಭಾವಿಸಿದ ನಿವೇದನ ಲಿಪಿಕಾಗೆ ಸರಿಯಾಗೆ ಉತ್ತರ ಕೊಟ್ಟಿದ್ಲು. ಲಿಪಿಕಾ, ನೀನು ತಿಂಡಿ ತಿಂದು ರೆಸ್ಟ್ ಮಾಡು, ನಾವು ನಿನ್ನ ಮಾವ ಮತ್ತೆ ಸೌರಭ್ಗೆ ತಿಂಡಿ ತೆಗೆದುಕೊಂಡು ಹೋಗಿ ಬರ್ತೀವಿ ಅನ್ನೋ ವೀಣಾರ ಮಾತಿಗೆ ಒಪ್ಪದವಳು, ಇಲ್ಲತ್ತೆ, ನಾನು ಕೂಡ ನಿಮ್ ಜೊತೆಗೆ ಬರ್ತೀನಿ, ನನಗೂ ಮಾವನನ್ನ ನೋಡ್ಬೇಕು, ಸೌರಭ್ ಜೊತೆ ಮಾತಾಡ್ಬೇಕು, ಮದ್ವೆಗಂತೂ ಬರೋಕಾಗ್ಲಿಲ್ವಲ್ಲ, ಹಾಗಾಗಿ ನಾನು ಅವನನ್ನ ಅಭಿನಂದಿಸ್ಬೇಕು ಅನ್ನೋ ಲಿಪಿಕಾ ತುಟಿ ಸೊಟ್ಟ ಮಾಡಿ ನಿವೇದನಳ ಕಡೆ ನೋಡಿದ್ರೆ ಬಾಂಬೆ ಫ್ಯಾಷನ್ ಅನ್ನ ತೋರಿಸುವಂತೆ ಮಂಡಿವರೆಗಿನ ತೋಳಿಲ್ಲದ ಬಟ್ಟೆ ಧರಿಸಿದ್ದ ಲಿಪಿಕಾಳ ಕಡೆಗೊಮ್ಮೆ ನೋಡಿದ ನಿವೇದನ, ನಾವು ಹೋಗ್ತಾ ಇರೋದು ತೋಟಕ್ಕೆ, ತೋಟದಲ್ಲೆಲ್ಲ ಅಲ್ಪ ಸ್ವಲ್ಪ ಕಳೆ ಗಿಡಗಂಟಿಗಳು ಬೆಳೆದಿದೆ, ಹಾಗಾಗಿ ನೀವು ಉದ್ದದ ಬಟ್ಟೆನ ಹಾಕೋದು ಒಳ್ಳೇದು, ಅಥವಾ ಈ ಫ್ರಾಕ್ಗೆ ಹೊಂದಿಕೆ ಆಗೋ ಯಾವ್ದಾದ್ರೂ ಪ್ಯಾಂಟ್ ಹಾಕೊಂಡು ಬನ್ನಿ, ಇಲ್ಲಾಂದ್ರೆ ಮುಳ್ಳುಗಳು ತರ್ಚಬಹುದು ಅಂತ ಒಳ್ಳೆ ರೀತಿಯಲ್ಲೇ ಹೇಳ್ತಾಳೆ. ಆಗ ಲಿಪಿಕಾ, ನಾನೇನ್ ಹಳ್ಳಿ ಗುಗ್ಗು ಅಲ್ಲ, ಮೋಸ್ಟ್ಲಿ ನಿನ್ಗೆ ಈ ರೀತಿ ಬಟ್ಟೆನ ನೋಡಿ ಅಭ್ಯಾಸವೇ ಇಲ್ವೇನೋ, ಅದಕ್ಕೆ ಈ ರೀತಿ ಹೇಳ್ತಾ ಇದೀಯಾ, my dress my rights ಅಂತ ತುಂಡು ಕೂದಲನ್ನ ಹಾರಿಸೋ ಲಿಪಿಕಾ ಅದೇ ಬಟ್ಟೆಯಲ್ಲಿ ಅವ್ರ ಜೊತೆಗೆ ತೋಟದ ಕಡೆಗೆ ಹೊರಡ್ತಾಳೆ.
ಶೇಷಣ್ಣ ಕುಳಿತುಕೊಂಡು ಗಾಡಿಗೆ ಲೋಡ್ ಆಗ್ತಾ ಇದ್ದ ಬಾಳೆಗೊನೆಗಳ ಕಡೆ ಗಮನ ಕೊಡ್ತಾ ಇದ್ರೆ ಸೌರಭ್ ಬಾಳೆಗೊನೆಗಳನ್ನ ಕಡ್ಸೋ ಕಡೆ ಗಮನ ಕೊಡ್ತಾ ಇದ್ದ. ತಿಂಡಿ ಹಿಡಿದು ಬಂದವರ ಕಡೆ ನೋಡಿ, ಮಗ ತಿಂಡಿಗ್ ಬಾ ಅಂತ ಶೇಷಣ್ಣ ಕೂಗ್ದಾಗ ತಿರುಗಿ ನೋಡಿದ ಸೌರಭ್ನ ಕಣ್ಣುಗಳು ನಿಂತದ್ದು ತನ್ನ ಮಡದಿಯ ಮೇಲೆಯೇ. ಸೌರಭ್ ಆಸೆ ಪಟ್ಟು ತಂದ್ಕೊಟ್ಟಿದ್ದ ಕೇಸರಿ ಬಣ್ಣದ ಅಂಬ್ರೆಲಾ ಚೂಡಿದಾರ್ ಧರಿಸಿದ ನಿವೇದನ ಆಗಷ್ಟೇ ಮಿಂದು ಕೂದಲಿಗೆ ಪುಟ್ಟ ಕ್ಲಿಪ್ ಹಾಕಿ ಉಳಿದ ಉದ್ದ ಕೂದಲನ್ನ ಹಾರೋಕೆ ಬಿಟ್ಟು ವೀಣಾ ಕೊಟ್ಟಿದ್ದ ಮಲ್ಲಿಗೆ ಮುಡಿದು ಸಾಧಾರಣವಾಗಿಯೇ ಅಲಂಕಾರ ಮಾಡಿಕೊಂಡು ಬಂದಿದ್ದಳಾದ್ರೂ ಇಂದು ಅವನ ಕಣ್ಣಿಗೆ ಅವಳು ವಿಶೇಷವಾಗಿಯೇ ಕಾಣ್ತಾ ಇದ್ಲು. ಅವಳ ಪಕ್ಕದಲ್ಲಿ ಅರ್ಧಂಬರ್ಧ ಬಟ್ಟೆ ಧರಿಸಿ ಮಣಗಟ್ಲೆ ಮೇಕಪ್ ಮಾಡಿದ ಲಿಪಿಕಾ ಕೂಡ ಇದ್ದಳಾದ್ರೂ ಸೌರಭ್ ಮಾತ್ರ ತನ್ನ ಮಡದಿಯ ಮೇಲಿಂದ ಕಣ್ಣು ತೆಗೆದಿರ್ಲಿಲ್ಲ. ಅವನ ಆ ನೋಟಕ್ಕೆ ನಾಚೋ ನಿವೇದನ ಕಣ್ಣಲ್ಲೇ ಗದ್ರಿ ತಿಂಡಿಗ್ ಬಾ ಅಂತ ಕರೆದ್ರು ಅವನಂತೂ ಅಲ್ಲಿಯೇ ಬಾಕಿ. ಅವನು ಅವಳನ್ನೇ ನೋಡ್ತಾ ಇರೋದು ಲಿಪಿಕಾ, ಶೇಷಣ್ಣ ಮತ್ತೆ ವೀಣಾರ ಗಮನಕ್ಕೂ ಬಂದಿತ್ತು. ಅದಕ್ಕೆ ಸುಮ್ನಾಗದ ಶೇಷಣ್ಣ, ಮಗ ಮೊದ್ಲು ತಿಂಡಿ ತಿನ್ನು ಬಾ, ಬೆಳಗಿಂದ ಕೆಲಸ ಮಾಡ್ತಲೇ ಇದೆಯಾ, ತಿಂಡಿ ನಂತರ ನಾವಿಬ್ರು ಹೋಗ್ತೀವಿ, ಆಮೇಲೆ ನೀನು ನಿನ್ ಹೆಂಡತಿ ಜೊತೆಗೆ ಮಾತಾಡ್ಬಹುದು ಅಂದಾಗ ನಗ್ತಾ ತಲೆ ಕೆರ್ತ್ಕೊಳ್ಳೋ ಸೌರಭ್, ಏನಿಲ್ಲ ಅಪ್ಪಾಜಿ, ನನ್ಗೆ ಈ ಬಣ್ಣ ಹೆಚ್ಚು ಇಷ್ಟ ಅಂತ ಇವರಿಗೆ ಈ ಡ್ರೆಸ್ ತೆಗೆದುಕೊಟ್ಟಿದ್ದು. ಆದ್ರೆ ಇದುವರೆಗೂ ಇವರು ಹಾಕಿರ್ಲಿಲ್ಲ, ಇವತ್ ಹಾಕಿದಾರಲ್ಲ, ಈ ಬಣ್ಣ ಇವರಿಗೆ ಬಹಳ ಚೆನ್ನಾಗಿ ಒಪ್ಪುತ್ತೆ ಅಂತ ನೋಡ್ತಾ ಇದ್ದೆ ಅಂತಾನೆ ಅವರ ಬಳಿ ಬರುವಾಗ ಒಮ್ಮೆಲೆ ಅವನ ನಪ್ಪೋ Lipika, "Hi Saurabh, how are you? I miss you so much, man" ಅಂದ್ರೆ ಅವಳ ಈ ನಡೆಯಿಂದ ತಡಬಡಾಯಿಸಿದ ಸೌರಭ್, ಛೇ ಬಿಡು ಲಿಪಿಕಾ ಅಂತ ಅವಳನ್ನ ದೂರ ಸರಿಸಿ ನಿವೇದನಾಳ ಕಡೆ ನೋಡ್ತಾನೆ. ಅವಳು ಅವರಿಬ್ಬರನ್ನ ಗಂಭೀರವಾಗಿ ನೋಡ್ತಾ ಇದ್ಲು. ಅವಳ ಆ ನೋಟ ಕಂಡು ಉಗುಳು ನುಂಗೋ ಸೌರಭ್ ತಕ್ಷಣ ಲಿಪಿಕಾಳಿಂದ ಕೈ ಬಿಡಿಸ್ಕೊಂಡು ನಿವೇದನಾಳ ಕೈ ಹಿಡಿತಾ, ಇದೇನ್ ಲಿಪಿಕಾ, ನೀನ್ ಹೀಗೆಲ್ಲ ಆಡೋದು ನಂಗೆ ಇಷ್ಟ ಆಗಲ್ಲ ಅಂತ ನಿನ್ಗೂ ಗೊತ್ತು ತಾನೆ, ಮತ್ ಯಾಕೆ ಈ ರೀತಿ ಮೈ ಮೇಲೆ ಬೀಳೋದು? ಹೆಣ್ಮಕ್ಳು ಹದ್ಬಸ್ತಿನಲ್ಲಿದ್ರೆ ಚಂದ ಅಂತ ಗದ್ರಿದಂತೆ ನೋಡಿದ್ರೆ ಶೇಷಣ್ಣ ದಂಪತಿಗೆ ಜೋರು ನಗು. ಯಾಕೆ ಅಂದ್ರೆ ಹೆಣ್ಣು ಮಕ್ಳಂದ್ರೆ ಮಾರು ದೂರ ಹೋಗೋ ಸೌರಭ್ನ ಬುದ್ಧಿ ಅವರಿಗೆ ಚೆನ್ನಾಗೆ ಗೊತ್ತಲ್ಲ. ಆಗ ಲಿಪಿಕಾ, ಓಹೋ, ಈಗ ನಾನು ಮಾಡಬಾರ್ದು ಏನ್ ಮಾಡ್ದೆ ಅಂತ ಹೀಗೆ ಆಡ್ತಾ ಇದೆಯಾ ಸೌರಭ್? ನಾವಿಬ್ರು ಬಾಲ್ಯ ಸ್ನೇಹಿತರು, ಮೇಲಾಗಿ ಸಂಬಂಧಿಕರು, ಅದಕ್ಕೆ ಸ್ವಲ್ಪ ಕ್ಲೋಸ್ ಆಗಿ ನಿನ್ನನ್ನ ಅಪ್ಕೊಂಡೆ, ಇದರಲ್ಲಿ ತಪ್ಪೇನು? ಓ, ನಿನ್ ಹೆಂಡತಿ ನಮ್ ಬಗ್ಗೆ ತಪ್ಪಾಗಿ ತಿಳಿಬಹುದು ಅಂತ ಯೋಚನೆ ಮಾಡ್ತಾ ಇದೀಯಾ? ಇರಬಹುದು, ನಿನ್ ಹೆಂಡತಿ ಹಾಗೆ ಯೋಚಿಸಿದ್ರು ಆಶ್ಚರ್ಯ ಇಲ್ಲ. ಯಾಕೆ ಅಂದ್ರೆ ನಾನು ಹಾಕಿದ ಈ ಮಾಡ್ರನ್ ಡ್ರೆಸ್ ನೋಡಿಯೇ ಸಂಕುಚಿತ ಮನೋಭಾವದಿಂದ ಯೋಚಿಸಿ ಉದ್ದುದ ಪ್ಯಾಂಟ್ ಹಾಕೊಂಡ್ ಬನ್ನಿ ಅಂತ ಹೇಳಿದ ಹಳ್ಳಿ ಗುಗ್ಗು ನಿನ್ ಹೆಂಡತಿ ಅನ್ನೋ ಲಿಪಿಕಾ ಒಂದು ತೆರನಾಗಿ ನಕ್ರೆ, ಶಟಪ್ ಲಿಪಿಕಾ, ನಾಲ್ಗೆ ಬಿಗಿ ಹಿಡಿದು ಮಾತಾಡಿದ್ರೆ ಒಳ್ಳೇದು. ನನ್ ಹೆಂಡತಿ ಬಗ್ಗೆ ಮಾತಾಡೋಕೆ ನೀನ್ ಯಾರು? ಅವರು ಹಳ್ಳಿ ಗುಗ್ಗು ಅಂತ ನಿನ್ಗೆ ಹೇಳಿದ್ಯಾರು? ಬೆಂಗಳೂರಿನಲ್ಲಿ ಸಾವಿರಾರು ಮಕ್ಕಳಿಗೆ ಪಾಠ ಮಾಡೋ ಟೀಚರ್ ಅವರು. ಅಂಥವ್ರು ನಿನ್ ಬಟ್ಟೆ ಕಂಡು ಸಂಕುಚಿತವಾಗಿ ಯೋಚನೆ ಮಾಡ್ತಾರೆ ಅನ್ಕೊಂಡ್ಯಾ?
ನಿಜವಾದ ಗುಗ್ಗು ನೀನು. ಯಾಕೆಂದ್ರೆ ತೋಟದಲ್ಲಿ ಮಂಡಿವರೆಗೂ ಕಳೆ ಬೆಳೆದ್ ನಿಂತಿದೆ, ಹೀಗೆ ಓಡಾಡೋದು ಸರಿಯಲ್ಲ ಅಂತ ಅವರು ನಿನ್ನ ಒಳತಿಗಾಗಿ ಹೇಳಿರೋ ಮಾತನ್ನ ಅರ್ಥೈಸಿಕೊಳ್ಳದ ನಿಜವಾದ ಗುಗ್ಗು ನೀನು. ಇನ್ನೊಮ್ಮೆ ನನ್ನ ಹೆಂಡತಿ ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ ಮನೆಗ್ ಬಂದಿರೋ ಅತಿಥಿ ಅಂತ ನೋಡೋದಿಲ್ಲ, ಮುಖದ ಮೇಲೆ ಬಾರ್ಸಿ ಓಡಿಸ್ಬಿಡ್ತೀನಿ ಹುಷಾರ್ ಎಂದು ಜೋರು ಮಾಡೋ ಸೌರಭ್ಗೆ, ಸುಮ್ನಿರಿ, ಅವರೇನೋ ತಿಳಿದೆ ಮಾತಾಡಿದ್ರು ಅಂದ್ರೆ ನೀವು ಕೂಡ ಹಾಗೆ ಮಾತಾಡೋದಾ, ಮೊದ್ಲು ತಿಂಡಿ ತಿನ್ನಿ ಬನ್ನಿ ಅಂತ ತಾನೇ ಸಮಾಧಾನ ಮಾಡ್ತಾಳೆ ನಿವೇದನ. ಮೊದ್ಲು ಅವರೆಲ್ಲ ತಿಂಡಿ ತಿಂದು ಹೋಗ್ಲಿ, ನಾವಿಬ್ರು ಮತ್ತೆ ಒಟ್ಟಿಗೆ ತಿಂಡಿ ತಿನ್ನೋಣ ಅಂದ್ರು ಅವನ ಕೋಪವಿನ್ನು ಹಾಗೆ ಇದ್ದದ್ದನ್ನ ಕಂಡ ಲಿಪಿಕಾ, I'm sorry Saurabh, ಏನೋ ತಿಳಿದೆ ಮಾತಾಡ್ದೆ, ಬೇಕಾದ್ರೆ ನಿನ್ ಹೆಂಡತಿ ಹತ್ರವೂ ಕ್ಷಮೆ ಕೇಳ್ತೀನಿ ಅಂತ. ಸಾರಿ ನಿವೇದನ, ನಿನ್ ಬಗ್ಗೆ ತಿಳಿದೆ ತಪ್ಪಾಗಿ ಮಾತಾಡ್ದೆ ಅಂದಾಗ, ಪರವಾಗಿಲ್ಲ ಲಿಪಿಕಾ ಅವ್ರೆ, ಬನ್ನಿ ತಿಂಡಿ ಮಾಡಿ ಅನ್ನೋ ನಿವೇದನಾಳ ಮಾತು ಮುಗಿಯೋ ಮುನ್ನವೇ, ನೋಡೋದ್ಯಾ ನನ್ ಹೆಂಡತಿ ನಿಂಗೆ ಗೌರವ ಕೊಟ್ಟು ಬಹುವಚನ ಬಳಸಿದ್ರೆ ನೀನು ಏಕವಚನದಲ್ಲಿ ಮಾತಾಡ್ತಾ ಇದೀಯ, ಇದು ಅವ್ರ ಸಂಸ್ಕಾರ ಅಂತ ಗುಟುರು ಹಾಕ್ತಾನೆ ಸೌರಭ್. ಅವನ್ ಮಾತಿನಿಂದ ಕೋಪಗೊಂಡ್ರು ಸುಮ್ಮನಾದ ಲಿಪಿಕಾ, ಮಾವ ಹೇಗಿದ್ದೀರಾ ಅಂತ ಶೇಷಣ್ಣ ಅವರನ್ನ ಮಾತಾಡ್ಸೋಕೆ ಹೋದಾಗ ತನ್ನ ಕೈ ಮೇಲಿದ್ದ ನಿವೇದನಾಳ ಕೈಯನ್ನ ಗಟ್ಟಿಯಾಗಿ ಹಿಡಿದು ಅವಳ ಕಿವಿ ಕಡೆ ಬಾಗಿದ ಸೌರಭ್, ರೀ ಹೀಗೆಲ್ಲ ರೆಡಿಯಾಗಿ ಬಂದು ನನ್ನನ್ನ ಕೊಲ್ಬೇಡಿ ಕಣ್ರಿ, ಆಮೇಲೆ ನಿಮ್ಗೆ ತೊಂದ್ರೆ, ನನ್ ಕಷ್ಟವನ್ನ ಸಹ ಅರ್ಥ ಮಾಡ್ಕೊಳ್ರಿ ಅಂತ ಪಿಸು ನುಡ್ದಾಗ, ಒಳ್ಳೆ ಕತೆ ಆಯ್ತು ನಿಮ್ದು, ನೀವೇ ಆಸೆ ಪಟ್ಟು ತೆಗೆದುಕೊಟ್ಟ ಡ್ರೆಸ್ ಅಂತ ಹಾಕಿದ್ದು, ಬೇಡ ಅಂದ್ರೆ ಬಿಡಿ, ಈಗ್ಲೇ ಚೇಂಜ್ ಮಾಡ್ತೀನಿ ಅಂತ ನಿವೇದನ ನಕ್ರೆ, ನನ್ ಕಷ್ಟ ಕಂಡು ನಿಮ್ಗೆ ನಗು ಬರುತ್ತಾ ಅಲ್ವಾ, ಮೊದ್ಲು ಅವರಿಗೆಲ್ಲ ತಿಂಡಿ ಕೊಟ್ಟು ಕಳ್ಸಿ ಮತ್ತೆ ನಿಮ್ಮನ್ನ ವಿಚಾರಿಸ್ಕೊಳ್ತೀನಿ ಅಂತ ಅವರಿಗೆ ತಿಂಡಿ ಕೊಡೋಕೆ ಹೇಳಿದ ಸೌರಭ್ ಕೆಲ್ಸದ ಕಡೆಗೆ ಗಮನ ಕೊಡೋಕೆ ಹೋದ್ರೆ ಅವನು ಹೇಳ್ದಂತೆ ಶೇಷಣ್ಣ ದಂಪತಿಗಳ ಜೊತೆಗೆ ಲಿಪಿಕಾಗೂ ತಿಂಡಿ ಕೊಡ್ತಾಳೆ ನಿವೇದನ. ತಿಂಡಿ ನಂತರ ಶೇಷಣ್ಣ ದಂಪತಿ ಲಿಪಿಕಾಳನ್ನ ಮನೆ ಕರೆದ್ರೆ ಅವಳು ತಾನು ಅಲ್ಲಿಯೇ ಇರೋದಾಗಿ ಸಂಜೆ ಸೌರಭ್ ಜೊತೆಯೇ ಬರೋದಾಗಿ ಹಠ ಹಿಡಿತಾಳೆ. ನೋಡು ಲಿಪಿಕಾ, ಅವರು ಹೊಸದಾಗಿ ಮದುವೆ ಆದವರು, ಒಟ್ಟಿಗೆ ಸಮಯ ಕಳೆಯೋಕೆ ಬಯಸ್ತಾರೆ, ಅವ್ರ ಮಧ್ಯೆ ನಾವಿರೋದು ಅಷ್ಟು ಸರಿಯಲ್ಲ, ಇನ್ನೊಂದು ಗಂಟೆಯಲ್ಲಿ ಅವರೇ ಬರ್ತಾರೆ, ನೀನು ಮನೆಗ್ ನಡಿ ಅಂತ ನೇರವಾಗಿಯೇ ಹೇಳಿದ ವೀಣಾ ಅವಳನ್ನು ಕರ್ಕೊಂಡೇ ಹೋಗ್ತಾರೆ. ಅವರೆಲ್ಲ ಹೋದ ನಂತರ ಗಂಡ ಹೆಂಡತಿ ಇಬ್ರು ಒಟ್ಟಿಗೆ ಕುಳಿತು ತಿಂಡಿ ಮುಗಿಸ್ತಾರೆ. ಅಷ್ಟೊತ್ತಿಗೆ ಬಾಳೆಗೊನೆಗಳನ್ನ ಲೋಡ್ ಮಾಡಿದ್ರಿಂದ ಹಣದ ಲೆಕ್ಕಾಚಾರ ಹಾಕಿದ ಸೌರಭ್, ಸಂಜೆ ಮಂಡಿಗ್ ಬಂದು ಹಣ ಪಡಿತೀನಿ, ನೀವು ಹೋಗಿ ಅಂತ ಲೋಡ್ನ ಕಳ್ಸಿ, ವೇದ ಸಂಜೆ ನಾವಿಬ್ರು ಸಿಟಿಗೆ ಹೋಗೋಣ ಅಂದಾಗ ಒಪ್ತಾಳೆ ನಿವೇದನ. ಮನೆಗ್ ಬಂದ ನಂತರ ಸೌರಭ್ ಮೊದ್ಲು ಸ್ನಾನ ಮಾಡೋಕ್ ಹೋದ್ರೆ ನಿವೇದನ ಮಧ್ಯಾಹ್ನದ ಅಡ್ಗೆ ಕಡೆಗೆ ಗಮನ ಕೊಡ್ತಾಳೆ. ಆದ್ರೆ ಸ್ನಾನಕ್ ಹೋದ 10 ನಿಮಿಷಕ್ಕೆಲ್ಲ ವೇದ ಟವಲ್ ಮರ್ತೆ ಅಂತ ಕಿರ್ಚಿದ ಸೌರಭ್ನ ಆಟ ಲಿಪಿಕಾ ಒಬ್ಳನ್ನ ಹೊರತುಪಡಿಸಿ ಉಳ್ದವರಿಗೆ ಚೆನ್ನಾಗಿ ಗೊತ್ತಿತ್ತು. ಅವನು ಮತ್ತೊಮ್ಮೆ ರೀ ವೇದ ಟವಲ್ ಕೊಡ್ರಿ ಅಂತ ರಾಗ ಹೇಳ್ದಾಗ ಹಾ ಬಂದೆ ಅನ್ನೋ ನಿವೇದನ ಅಡ್ಗೆಯ ಕುಕ್ಕರ್ನ ಒಲೆ ಮೇಲಿಟ್ಟು ರೂಮಿನ ಕಡೆಗೆ ಓಡ್ತಾಳೆ. ಓಡೋವಾಗ ಅವಳ ಮೊಗದ ಮೇಲಿನ ನಾಚಿಕೆ ಕಂಡು ಅದೇನೋ ಕಸಿವಿಸಿ ಶುರುವಾಗಿತ್ತು ಲಿಪಿಕಾಳಿಗೆ. ಎಂದಿನಂತೆ ನಿವೇದನ ರೂಮ್ ಒಳಗಡೆ ಬಂದ ಕೂಡ್ಲೆ ಅವಳನ್ನ ಹಿಂದಿನಿಂದ ಅಪ್ಪೋ ಸೌರಭ್ ಅವಳಿಗೆ ಮಾತಾಡೋಕು ಬಿಡದೆ, ಇಷ್ಟು ಚೆನ್ನಾಗಿ ರೆಡಿಯಾಗು ಅಂತ ಯಾರ್ ಹೇಳಿದ್ದು ನಿಮಗೆ? ನನ್ನನ್ನ ಕೊಲ್ಲೋ ಆಸೆ ಅಲ್ವಾ ನಿಮಗೆ? ಈಗಾಗ್ಲೇ ನಾನು ನಿಮ್ಗೆ ಶರಣಾಗಿದ್ದು ಸಾಲಿಲ್ವಾ ಅಂತ ಅವಳ ಭುಜದ ಮೇಲೆ ಗಲ್ಲ ಊರಿ ತನ್ನ ಒದ್ದೆ ಕೂದ್ಲನ್ನ ಒದರಿದ್ರೆ, ತನ್ನ ಗಂಡ ಸೌರಭ್ ಅನ್ನೋ ತರ್ಲೆ ಇಷ್ಟಪಟ್ಟು ತೆಗೆದುಕೊಟ್ಟ ಡ್ರೆಸ್ ಅಂತ ಹಾಕಿದ್ದು ಅಷ್ಟೇ. ಆದ್ರೆ ಈ ತುಂಟ ಮಾತ್ರ ಆಗ್ದಿಂದ ಅದೇ ವಿಷಯವನ್ನ ಹಿಡ್ಕೊಂಡು ಈ ರೀತಿ ಆಡ್ತಾ ಇದ್ದಾರೆ ಅನ್ನೋ ನಿವೇದನ ಹಾಗೆ ಅವನ ಕಿವಿಯನ್ನ ಹಿಂಡಿದ್ರೆ, ಹೌದಾ, ನಿಮ್ ಗಂಡನ್ಗೋಸ್ಕರ ಇಷ್ಟು ಮಿಂಚ್ತಾ ಇದ್ದೀರಾ ಅನ್ನಿ, ಹಾಗಾದ್ರೆ ಆ ನಿಮ್ಮ ಗಂಡ ನಿಮ್ಮನ್ನ ಒಮ್ಮೆ ತೃಪ್ತಿಯಾಗೋಷ್ಟು ನೋಡ್ಬೇಕಲ್ಲ ಎಂದು ತುಂಟತನದಲ್ಲೇ ನುಡಿದವನು ಅವಳನ್ನ ತನ್ನೆಡೆಗೆ ತಿರುಗಿಸ್ಕೊಂಡು ಅವಳನ್ನೇ ಅಡಿಯಿಂದ ಮುಡಿವರೆಗೆ ದಿಟ್ಟಿಸ್ತಾ, ಟೂ ಬ್ಯೂಟಿಫುಲ್ ವೇದ ರೀ, ನನಗೇನೋ ಆಗ್ತಾ ಇದೆ ಕಣ್ರಿ, ಏನೋ ಹೊಸ ಫೀಲಿಂಗ್ ಅಂತ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರೆ ಅವನ ನೋಟದ ಕಾವಿಗೆ ಅಂಜು ನಿವೇದನ ತಲೆ ತಗ್ಸ್ತಾ ಸುಮ್ನೆ ಅವನ ಎದೆಗೆ ಒರಗ್ತಾಳೆ. ಸೊಂಟದ ಮೇಲಿನ ಟವಲ್ ಹೊರತಾಗಿ ಬರೀ ಮೈನಲ್ಲಿದ್ದ ಸೌರಭ್ಗೆ ಅವಳ ಆ ಆಲಿಂಗನ ಒಂದು ರೀತಿಯ ರೋಮಾಂಚನವನ್ನುಂಟು ಮಾಡಿತ್ತು. ತುಂಟ ಹುಡುಗನ ಮೈಯಲ್ಲಿ ಬಯಕೆಗಳ ನವಿರಾದ ಪುಳಕಗಳ ಅಲೆಗಳು ಏಳೋಕೆ ಆರಂಭಿಸಿ ತಾನು ಅವಳನ್ನ ಗಟ್ಟಿಯಾಗಿ ಅಪ್ತಾ ಅವಳ ಮುಡಿಯಲ್ಲಿದ್ದ ಮಲ್ಲಿಗೆಯ ಕಂಪನ್ನ ಆಘ್ರಾಣಿಸ್ತಾ ಅವಳ ಕೊರಳ ಒನಪಿನಲ್ಲಿ ಮುಖ ಹುದುಗಿಸಿ ಗಾಢವಾಗಿ ಮುತ್ತಿಟ್ರೆ ನಿವೇದನ ಕೂಡ ಅದೇ ಭಾವನೆಗಳಿಗೆ ಹೊರತಾಗಿರ್ಲಿಲ್ಲ. ಇಬ್ಬರ ಉಸಿರಾಟದ ಲಯ ಏರುಪೇರಾಗಿತ್ತು. ಎದೆ ಬಡಿತ ಜೋರಾಗಿ ಮೈಯೆಲ್ಲ ಬಿಸಿ ಏರ್ದಂತಾಗಿ ಅವಳ ಮೊಗವನ್ನ ಬೊಕ್ಸೆಯಲ್ಲಿ ಹಿಡಿದ ಸೌರಭ್ ಯಾವೊಂದು ಸೂಚನೆ ಕೊಡದೆ ಅವಳ ಮೊಗದ ತುಂಬೆಲ್ಲ ಮುತ್ತಿಟ್ಟು ಮುಂದುವರಿಯೋ ಸೂಚನೆ ಕೊಡ್ತಾ ಅವಳ ಅಧರಗಳಿಗೆ ತನ್ನದರಗಳ ಬೆಸುಗೆ ಹಾಕಿದ್ದ. ನಿವೇದನ ಕೂಡ ಯಾವೊಂದು ಪ್ರತಿರೋಧ ತೋರ್ಲಿಲ್ಲ. ಅವಳ ದೇಹದಲ್ಲೂ ಬಯಕೆಗಳ ಕುಡಿ ಮೊಳಕೆ ಒಡೆಯೋ ಹೊತ್ತದು. ಪ್ರಮೋದನ್ನು ಸೈಕೋ ಸಾಯಿಸಿದ್ದ ಬಯಕೆಗಳಿಗೆ, ಭಾವನೆಗಳಿಗೆ ಜೀವ ತುಂಬೋ ಪ್ರಯತ್ನ ಮಾಡಿದ್ದ ಸೌರಭ್ನಂತೂ ತನ್ನ ನಿಯಂತ್ರಣ ಕಳೆದುಕೊಂಡವನಂತೆ ತುಸು ಆವೇಶದಿಂದ ಅವಳ ತುಟಿಗಳನ್ನ ಮುದ್ದಿಸೋ ಹೊತ್ತಿಗೆ ಸೌರಭ್ ಅಂತ ಅವರ ರೂಮಿನ ಕದ ತೆರಿತಾಳೆ ಲಿಪಿಕಾ. ತಕ್ಷಣ ಬೇರೆಯಾದ ಸೌರಭ್ ಮತ್ತೆ ನಿವೇದನ ಮುಜುಗರದಿಂದ ಮುಖ ಮುಖ ನೋಡ್ಕೊಂಡ್ರೆ ಅವರನ್ನ ಆ ಸ್ಥಿತಿಯಲ್ಲಿ ನೋಡಿದ ಲಿಪಿಕಾಗೂ ಮುಜುಗರವಾಗಿದ್ದು ಸುಳ್ಳಲ್ಲ. ಕೆಳಗ್ ಬಿದ್ದಿದ್ದ ತನ್ನ ದುಪ್ಪಟ್ಟ ತೆಗೆದುಕೊಂಡ ನಿವೇದನ, ನಾನು ಕೆಳಗ್ ಹೋಗ್ತೀನಿ ಅಂದ್ರೆ ಲಿಪಿಕಾ, ಬೇರೆಯವ್ರ ರೂಮಿಗೆ ಬರುವಾಗ ಬಾಗ್ಲು ತಟ್ಟಿ ಬರ್ಬೇಕು ಅನ್ನೋ ಸಾಮಾನ್ಯ ಜ್ಞಾನವಿಲ್ವಾ ನಿನಗೆ ಅಂತ ಗದ್ರಿದ ಸೌರಭ್ ತನ್ನ ಬಟ್ಟೆ ಹಿಡಿದು ಬಾತ್ರೂಮ್ಗೆ ಹೋಗ್ತಾನೆ.
ಕೆಲ ಹೊತ್ತಿನ ನಂತರ ಕೆಳಗಡೆ ಬಂದ ಸೌರಭ್, ಅಮ್ಮ ನಾನು ನನ್ನ ಫ್ರೆಂಡ್ ನೋಡಿ ಬರ್ತೀನಿ ಅಂದ್ರೆ, ಸೌರಭ್ ನಾನು ಕೂಡ ಟೌನ್ಗೆ ಹೋಗ್ಬೇಕು, ಕರ್ಕೊಂಡು ಹೋಗು ಅಂತಾಳೆ ಲಿಪಿಕಾ. ಆಗ ಸೌರಭ್, ನಾನು ಟೌನ್ ಕಡೆ ಹೋಗ್ತಾ ಇಲ್ಲ ಲಿಪಿಕಾ, ಕೆಳಗಡೆ ಬೀದಿಗೆ ಹೋಗ್ತಾ ಇರೋದು ಅಂದ್ರು. ಅವನ ತೋಳಿಗೆ ಜೋತು ಬಿದ್ದ ಲಿಪಿಕಾ, ಪರವಾಗಿಲ್ಲ ಅಲ್ಲಿಗೆ ಕರ್ಕೊಂಡು ಹೋಗು, ನಾನು ಕೆಳಗಿನ ಬೀದಿ ದೊಡ್ಡಪ್ಪನ ಮನೆಗೆ ಹೋಗ್ತೀನಿ ಅಂತ ದಂಬಾಲು ಬಿದ್ರೆ, ಶೇಷಣ್ಣನವರ ಮುಖ ನೋಡಿ ಅವರ ಮನವಿಗೆ ಮಣಿದು ಸರಿ ಬಾ ಎಂದ ಸೌರಭ್ ತನ್ನ ಮಡದಿಯ ಕಡೆ ನೋಡಿದ್ರೆ ಲಿಪಿಕಾ ಅವನ ಜೊತೆಗೆ ಬೈಕಲ್ಲಿ ಹೋಗೋದನ್ನ ಸಹಿಸದ ನಿವೇದನ ಸುಮ್ನೆ ಮುಖ ತಿರುಗಿಸ್ತಾಳೆ. ಒಂದು ಗಂಟೆ ನಂತರ ಸೌರಭ್ನ ಬೈಕ್ನಲ್ಲೇ ಮರಳಿ ಬರೋ ಲಿಪಿಕಾ ಅವನ್ ಭುಜವನ್ನ ಬಳಸಿದ್ದು ಕೂಡ ನಿವೇದನಾಳಿಗೆ ಇಷ್ಟ ಆಗ್ಲಿಲ್ಲ. ಅವಳಿಗೆ ಸೌರಭ್ನ ಮೇಲೆ ನಂಬಿಕೆ ಇದೆ, ಆದ್ರೆ ಲಿಪಿಕಾ ಅವನ ಜೊತೆಗೆ ಕ್ಲೋಸ್ ಆಗೋದು ಇಷ್ಟ ಇಲ್ಲ ಅಷ್ಟೇ. ರೀ ವೇದ, ಊಟ ಬೇಕು, ಹೊಟ್ಟೆ ಹಸುವು ಅಂತಾನೆ ಮನೆಯೊಳಗಡೆ ಬಂದ ಸೌರಭ್ ಅಡ್ಗೆ ಮನೆ ಕಡೆಗೆ ಹೋಗೋ ಹೊತ್ತಿಗೆ ಮತ್ತೆ ಅವನ ತೋಳನ್ನ ಹಿಡಿಯೋ ಲಿಪಿಕಾ, ನಾನು ನಿನ್ನ ಮದ್ವೆಗಾಗಿ ತಂದ ಗಿಫ್ಟ್ ಕೊಡ್ಬೇಕು ಬಾ ಅಂತ ಕರೀತಾಳೆ. ಆಗ ಸೌರಭ್, ನೀನೇ ಹೋಗ್ ತಗೊಂಡ್ ಬಾ, ನಾನು ಇಲ್ಲೇ ಇರ್ತೀನಿ ಅಂತ ಕೈ ಬಿಡಿಸ್ಕೊಳ್ಳೋಕೆ ನೋಡ್ತಾನೆ ಸೌರಭ್. ಆದ್ರೆ ಅವನ ಮಾತಿಗೆ ಮಣಿಯದ ಲಿಪಿಕಾ, ಇಲ್ಲ ನೀನು ನನ್ ಜೊತೆಯೇ ಬಾ ಅಂತ ಬಲವಂತವಾಗಿಯೇ ಅವನನ್ನ ರೂಮಿಗೆ ಕರ್ಕೊಂಡು ಹೋಗುವಾಗ ನಿವೇದನಾಳ ಮುಖ ಕೋಪದಿಂದ ಕೆಂಪಾಗಿ ಹೋಗಿತ್ತು. ಆದ್ರೂ ಸುಮ್ನೆ ಆದವಳು ಸೌರಭ್ ಮತ್ತೆ ಲಿಪಿಕಾ ಹೊರಗಡೆ ಬಂದಾಗ ಇಬ್ರಿಗೂ ಊಟ ಬಡಿಸ್ತಾಳೆ. ಆಗ ಸೌರಭ್, ನೀವು ಸಹ ಊಟ ಮಾಡಿ ಅಂತ ಬಲವಂತ ಮಾಡಿದಾಗ ಅವನು ಅವಳೊಂದಿಗೆ ಓಡಾಡಿದ ಅನ್ನೋ ಕೋಪದಲ್ಲಿದ್ದ ನಿವೇದನ, ನಂಗೆ ಹಸ್ವಿಲ್ಲ, ಊಟ ಬೇಡ ಅಂತ ಹೇಳ್ತಾಳೆ. ಆಗ ಸೌರಭ್, ಸ್ವಲ್ಪ ಊಟ ಮಾಡಿ ವೇದ, ನೀವು ಊಟ ಮಾಡದೆ ನನಗೆ ಊಟ ಸೇರೋದಿಲ್ಲ ಕಣ್ರಿ ಅಂತ ಹೇಳ್ದಾಗ ಹಸುದ್ಕೊಂಡು ಇರೋದು ಕಷ್ಟ ಅಂತ ಗೊತ್ತಿದ್ರಿಂದ ಕಾಟಾಚಾರಕ್ಕೆ ಅವನ ಜೊತೆಗೆ ಕುಳಿತು ನಾಲ್ಕು ತುತ್ತು ತಿಂದ ನಿವೇದನ ಊಟದ ತಟ್ಟೆಗಳನ್ನ ತೆಗೆಯೋ ಹೊತ್ತಿಗೆ ತನಗೆ ಬಂದ ಕಾಲ್ ರಿಸೀವ್ ಮಾಡಿ ಮಾತಾಡಿದ ಸೌರಭ್, ಅಪ್ಪಾಜಿ ಅಡ್ಕೆ ತೋಟದ ಬೋರ್ ರಿಪೇರಿ ಆಗಿದೆ ಅಂದ್ರಲ್ಲ, ಅದನ್ನ ರಿಪೇರಿ ಮಾಡೋ ಹುಡ್ಗ ಬಂದಿದ್ದಾನೆ, ಹಾಗೆ ಮೋಟಾರ್ ಹತ್ತಿಸೋ ಟ್ರ್ಯಾಕ್ಟರ್ ಕೂಡ ಬಂದಿದೆ, ನಾನು ಈ ಕೂಡ್ಲೆ ಹೋಗ್ತೀನಿ ಅಂತ ಅವಸರ ತೋರಿದ್ರೆ ಆಗಷ್ಟೇ ಊಟ ಮುಗಿಸಿ ನಿದ್ರೆಗೆ ಜಾರ್ತಾ ಇದ್ದ ಶೇಷಣ್ಣ, ಒಬ್ನೇ ಹೋಗ್ ಬರ್ತೀಯ ಮಗ್ನೆ ಅನ್ನೋ ಹೊತ್ತಿಗೆ ಸೌರಭ್ನ ಬೈಕ್ ಏರಿದ್ಲು ಲಿಪಿಕಾ. ಈಗ ಅವಳನ್ನ ಕೆಳಗಿಳಿ ಅಂತ ಹೇಳಿ ಅವಳ ಜೊತೆಗೆ ಕಾದಾಡ್ತಾ ಸಮಯ ವೇಸ್ಟ್ ಮಾಡೋದು ಬೇಡ ಅನ್ಕೊಂಡ ಸೌರಭ್ ಗಾಡಿ ಸ್ಟಾರ್ಟ್ ಮಾಡಿ ಹೋದ್ರೆ ಸೌರಭ್ನ ಭುಜದ ಮೇಲೆ ಕೈ ಇಡೋ ಲಿಪಿಕಾ ಬೇಕು ಅಂತಾನೆ ನಿವೇದನಾಳ ಕಡೆ ಒಂದು ತೆರನಾಗಿ ನೋಡಿದ್ರೆ ಈ ಬಾರಿಯೂ ನಿವೇದನಾಳ ಕೋಪ ಅವಳ ಮುಖದ ಮೇಲೆ ಸ್ಪಷ್ಟವಾಗಿ ಕಾಣಿಸ್ತಿತ್ತು. ರಿಪೇರಿ ಆಗಿದ್ದ ಮೋಟಾರ್ ಎತ್ಸಿ ಅದನ್ನ ರಿಪೇರಿ ಮಾಡಿಸಿ ಮತ್ತೆ ಬೋರ್ನೊಳಗಡೆ ಮೋಟಾರ್ ಇಳಿಸೋ ಕೆಲಸ ಮುಗಿಸಿದ ಸೌರಭ್ ಮನೆಗ್ ಬರೋವಾಗ ಸಂಜೆ 4 ಗಂಟೆ ಆಗಿತ್ತು. ಅವನ ಬೈಕ್ ಶಬ್ದಕ್ಕೆ ನಿವೇದನ ಆಚೆ ಬರೋದಕ್ಕೂ ಅವನು ಲಿಪಿಕಾಳಿನ ತೋಳ್ನಲ್ಲಿ ಎತ್ಕೊಂಡು ಬರೋದಕ್ಕೂ ಒಂದೇ ಆಗಿತ್ತು. ಅವನು ಅವಳನ್ನ ಎತ್ಕೊಂಡು ಬರೋದನ್ನ ಕಂಡ ಶೇಷಣ್ಣ ದಂಪತಿ ಆತಂಕದಲ್ಲಿ ಅವ್ರ ಕಡೆ ನೋಡುವಾಗ ನಿವೇದನಾಳ ಕೋಪವಂತೂ ಮೇರೆ ಮೀರಿ ಹೋಗಿತ್ತು. ಅದ್ರಲ್ಲೂ ಸೌರಭ್ನ ತೋಳ್ನಲ್ಲಿದ್ದ ಲಿಪಿಕಾ ನಿವೇದನಾಳನ್ನ ಕೆಣಕುವಂತೆ ನಕ್ಕು ಹುಬ್ಬು ಹಾರಿಸಿದಂತಾಗ್ಲಂತೂ ನಿವೇದನ ಅಲ್ಲಿ ಒಂದು ನಿಮಿಷವೂ ನಿಲ್ದಂತೆ ಸೀದಾ ಅಡ್ಗೆ ಮನೆಗೆ ಹೋಗ್ತಾಳೆ. ಲಿಪಿಕಾಳನ್ನ ಹಾಲ್ನಲ್ಲಿದ್ದ ಸೋಫಾದ ಮೇಲೆ ಕುಕ್ಕರಿಸಿದ ಸೌರಭ್, ಇವಳಿಗೆ ತೋಟದಲ್ಲೆಲ್ಲ ಓಡಾಡ್ಬೇಡ, ನನ್ ಜೊತೆ ಬರ್ಬೇಡ ಅಂತ ಹೇಳಿದ್ರು ಕೇಳಲ್ಲ. ಅಲ್ಲಿ ಬಂದು ನನ್ ಪ್ರಾಣ ತಿಂತಾಳೆ. ಮರ್ಯಾದೆಯಾಗಿ ಒಂದ್ ಕಡೆ ಇರೋದಕ್ಕೂ ಆಗಲ್ವಾ? ಅಲ್ಲಿ ಒಳ್ಳೆ ಮೆಂಟಲ್ ತರ ತೋಟದಲ್ಲಿ ಓಡಾಡ್ತೀನಿ ಅಂತ ಹೋಗಿ ಬಿದ್ದು ಕಾಲು ಉಳುಕ್ಸ್ಕೊಂಡಿದ್ದಾಳೆ. ನನ್ ಕರ್ಮಕ್ಕೆ ಈ ಎಮ್ಮೆಯನ್ನ ಹೊತ್ಕೊಂಡ್ ಬರೋವಂತೆ ಆಯ್ತು. ಅಪ್ಪಾಜಿ, ಇವಳಿಗೆ ಮನೇಲಿ ಇರೋದಾದ್ರೆ ಇರೋಕ್ ಹೇಳಿ, ಇಲ್ಲ ಅಂದ್ರೆ ಈ ಕೂಡ್ಲೆ ಅವಳ ಊರಿಗೆ ಅಥವಾ ದೊಡ್ಡಪ್ಪ ಚಿಕ್ಕಪ್ಪನ ಮನೆಗೆ ಹೋಗೋದಕ್ಕೆ ಹೇಳಿ ಅಂದವನು ಅಡ್ಗೆ ಮನೆಗೆ ಹೋದ್ರೆ ಅಲ್ಲಿ ನಿವೇದನ ಸಹ ಕೋಪದಲ್ಲಿದ್ದಾಳೆ. ವೇದ, ಒಂದ್ ಲೋಟ ನೀರ್ ಕೊಡ್ರಿ ಎಂದವನ ಎದುರು ನೀರಿನ ಲೋಟ ಇಟ್ಟ ನಿವೇದನ ಅವನ ಮುಂದಿನ ಮಾತ್ಗೂ ನಿಲ್ದೆ ದುಡು ದುಡು ಮಾಡ್ತಾ ಮೆಟ್ಟಿಲ್ ಹತ್ತಿ ತಮ್ಮ ರೂಮಿಗೆ ಹೋದ್ರೆ, ಇವ್ರು ಯಾಕೆ ಬೆಳಗ್ಗೆಯಿಂದ ಇಷ್ಟೊಂದ್ ಗಂಭೀರವಾಗಿದ್ದಾರೆ, ಏನಾಯ್ತು ಅನ್ನೋ ಅನುಮಾನದಲ್ಲಿಯೇ ಅವಳ ಹಿಂದೆಯೇ ರೂಮಿಗೆ ಹೋದವನು, ವೇದ, ಬೇಗ ಬೇಗ ರೆಡಿಯಾಗಿ ನಾವಿಬ್ರು ಸಿಟಿಗೆ ಹೋಗೋಣ ಅಂತ ಹೇಳ್ತಾನೆ. ಅವನೆದುರು ಕೈ ಕಟ್ಟಿ ಕೋಪದಿಂದ ಮುಖ ದಪ್ಪ ಮಾಡ್ಕೊಂಡು ನಿಂತಿದ್ದ ನಿವೇದನ, ನಾನ್ ಬರೋದಿಲ್ಲ, ನೀವು ಒಬ್ರೇ ಹೋಗ್ಬನ್ನಿ ಅಂತಾಳೆ. ತನ್ನ ಎದುರಿಗೆ ಕೈ ಕಟ್ಟಿ ಹುಬ್ಬು ಬೆಸ್ತು ಮುಖ ದುಮ್ಮಿಸಿ ನಿಂತಿರೋ ಮಡದಿಯನ್ನ ಕಂಡು ಸೋಜಿಗ ಅನ್ನಿಸ್ತಾ ಇತ್ತು ಸೌರಭ್ಗೆ. ಯಾಕಂದ್ರೆ ಅವಳು ಇದುವರೆಗೂ ಈ ರೀತಿ ಇದ್ದದ್ದೇ ಇಲ್ಲ. ಇದೇನೋ ಒಂದು ಹೊಸ ಒರಸೆ ಅನ್ನಿಸ್ತಾ ಇತ್ತು ಅವನಿಗೆ. ಅದಕ್ಕಾಗೆ, ರೀ ವೇದ, ಏನಾಯ್ತು, ಯಾಕೆಷ್ಟ್ ಕೋಪ ಮಾಡ್ಕೊಂಡಿದ್ದೀರಾ? ನನ್ನೊಂದಿಗೆ ಸಿಟಿಗ್ ಬರ್ತೀನಿ ಅಂತ ಹೇಳಿದ್ರಲ್ಲ, ಬನ್ನಿ ಹೋಗೋಣ ಅಂತ ಅವನು ಅವಳ ಕೈ ಹಿಡಿದ ಕೂಡ್ಲೆ ತನ್ನ ಕೈಯನ್ನ ಒದರಿದ ನಿವೇದನ, ನಾನ್ ಬರೋದಿಲ್ಲ, ನಿಮ್ ಲಿಪಿಕಾಳನ್ನೇ ಕರ್ಕೊಂಡು ಹೋಗಿ, ಆ್ಯಂಡ್ don't touch me ಅಂತ ಕೋಪದಲ್ಲಿ ಹೇಳ್ತಾಳೆ. ಅವಳ ಮಾತಿಗೆ ಆಶ್ಚರ್ಯ ತೋರ ಸೌರಭ್, ಅವಳು ಯಾಕೆ ನನ್ ಲಿಪಿಕಾ ಆಗ್ತಾಳೆ? ಆ ಕಪಿಯನ್ನ ಕಂಡ್ರೆ ನನ್ಗಾಗೋದೇ ಇಲ್ಲ, ಎಮ್ಮೆ ತರ ಆಡ್ತಾಳೆ. ನನ್ನವರು ಅಂದ್ರೆ ಅದು ನೀವು ಮಾತ್ರ, ಸುಮ್ನೆ ಹಠ ಮಾಡದೆ ಬನ್ನಿ ಅಂತ ಅವನು ಮತ್ತೊಮ್ಮೆ ನಿವೇದನಾಳ ಕೈ ಹಿಡಿದ್ರೆ ಇವಳು ಮತ್ತೆ ಕೈ ಬಿಡಿಸ್ಕೊಂಡು ಕೋಪದಲ್ಲೇ ನಿಲ್ತಾಳೆ. ರೀ ವೇದ, ಯಾಕ್ರಿ, ಏನಾಯ್ತು, ನನ್ ಮೇಲ್ ಕೋಪ ಮಾಡ್ಕೊಂಡಿದ್ದೀರಾ? ನಾನು ಅಂತ ತಪ್ಪೇನ್ ಮಾಡಿದೀನಿ ಹೇಳಿ, ಬನ್ನಿ ಹೋಗೋಣ. ಅಥವಾ ನನ್ ತಪ್ಪೇನು ಅಂತ ಹೇಳಿ, ನಾನು ತಿದ್ಕೊಳ್ತೀನಿ. ಅದು ಬೇಡ ಬಿಡಿ, ನಾನು ಏನೇ ತಪ್ಪು ಮಾಡಿದ್ರು ಸರಿ, ಅದಕ್ಕೆ ನಿಮ್ ಬಳಿ ಕ್ಷಮೆ ಕೇಳ್ತೀನಿ ಅಂತ ಕಿವಿ ಹಿಡ್ದವನು, ಈಗ್ಲಾದ್ರೂ ಬನ್ನಿ ಹೋಗೋಣ ಅಂತ ಮತ್ತೆ ಅವಳ ಕೈ ಹಿಡಿದ್ರೆ ಮತ್ತೆ ಅವನ ಕೈ ಬಿಡಿಸ್ಕೊಂಡ ನಿವೇದನ, ನಾನ್ ಬರಲ್ಲ, ನೀವು ನಿಮ್ಮ ಲಿಪಿಕಾಳನ್ನೇ ಕರ್ಕೊಂಡು ಹೋಗಿ ಅಂತ ಮತ್ತೆ ಕೋಪದಲ್ಲಿ ಹೇಳ್ತಾ ಅವನಿಂದ ದೂರ ಹೋಗಿ ಅವನಿಗೆ ಬೆನ್ನು ಹಾಕಿ ನಿಲ್ತಾಳೆ. ಅವನು ಕೂಡ ಒಂದೆರಡು ಬಾರಿ ಕರೆದು ಮನವಿ ಮಾಡಿ ನೋಡಿ ನೋಡಿ ಸಾಕಾಗಿ ಕೊನೆಗೆ, ಲೇ ವೇದ, ಈಗೇನೆ ನನ್ ಜೊತೆ ಬರ್ತೀಯಾ ಅಥವಾ ನಿನ್ನನ್ನ ಹೊತ್ಕೊಂಡು ಹೋಗ್ಬೇಕಾ ಅಂತ ಕೇಳ್ತಲೇ ಅವಳನ್ನ ಭುಜದ ಮೇಲೆ ಹೊತ್ಕೊಂಡ್ರೆ ದಂಗಾದ ನಿವೇದನ, ಏನೋ ಲೇನಾ ಅಂತ ರಾಗ ಎಳೆದ್ರೆ, ಹ್ಞೂ ಲೇನೆ, ನಂಗೆ ನಿಮ್ ಮೇಲೆ ಪ್ರೀತಿ ಜಾಸ್ತಿ ಆದಾಗ ಹೀಗೆ ಹೋಗೆ ಬಾರೆ ಏನೇ ಇವಳೆ ಲೇ ಅಂತೆಲ್ಲ ಕರೆಯೋದ್ ನಾನು. ಈಗ ಹೇಳೆ ವೇದ, ನನ್ ಜೊತೆಗೆ ಸಿಟಿಗ್ ಬರ್ತೀಯಾ ಎಂದು ಮತ್ತೆ ಕೇಳಿದ ಸೌರಭ್ ಅವಳು ಆಗ್ಲೂ ಬರಲ್ಲ ಅಂದಾಗ ಅವಳನ್ನ ಹಾಗೆ ಹೊತ್ಕೊಂಡು ಕೆಳಗಡೆ ನಡೆದಿದ್ದ.
ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.